ಸೊ ಮುಂದೆ ಒಂದು I ten grand ಇದೆ, ಡೀಟೇಲ್ ಹೇಳಿ ಸರ್.
ಹಾಯ್ ಫ್ರೆಂಡ್ಸ್, ಇದು ಬಂದು two thousand eighteen single owner, ಬರೀ ಸೆವೆಂಟಿ ಫೈವ್ ತೌಸಂಡ್ ಓಡಿದೆ.
ಹ್ಮ್ okay ಓಕೆ
ಇನ್ನೊಂದು ವಿಚಾರ ಏನಂದ್ರೆ ಇದು ಚಾಲೆಂಜಿಂಗ್ ಪ್ರೈಸ್ ಮಾರ್ಕೆಟ್ ಅಲ್ಲಿ.
ಓಕೆ
ಇದು ಬರೀ ನಿಮ್ಗೆ ಮಾರ್ಕೆಟ್ ಅಲ್ಲಿ ಹೋದ್ರೆ ಆರು ಲಕ್ಷ ಹೇಳ್ತಾರೆ, ಬರೀ ನಾನು ಐದು ಲಕ್ಷ ಇಪ್ಪತ್ತೈದು ಸಾವಿರ ನೆಗೋಷಿಯಬಲ್, ಇನ್ನೂ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಹಾಂ ಐದು ಲಕ್ಷ ಇಪ್ಪತ್ತೈದು ಸಾವಿರ, ಅದರಲ್ಲೂ negotiable,
ಅದರಲ್ಲೂ negotiable. ನಿಮ್ಗೆ ಜೀರೋ ಡೌನ್ ಪೇಮೆಂಟ್ಗೆ ವೆಹಿಕಲ್ ಆಗುತ್ತೆ ನೋಡಿ ಇದು.
zero down payment.
ಹೌದು, ನಿಮ್ಮ ಪ್ರೊಫೈಲ್ ಚೆನ್ನಾಗಿದ್ರೆ ಜೀರೋ ಡೌನ್ ಪೇಮೆಂಟ್ಗೆ ಆಗುತ್ತೆ.
Super sir. Okay,
single owner, ಬರೀ ಎಪ್ಪತ್ತೈದು ಸಾವಿರ ಓಡಿದೆ. ಬಟನ್ ಸ್ಟಾರ್ಟ್ ವೆಹಿಕಲ್ ಇದು, Push button start.
push start. So petrol diesel sir ಇದು?
ಈ ಇದು ಪೆಟ್ರೋಲ್.
ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ.
ನಿಮ್ಗೆ ಯಾರು ಕೊಡಲ್ಲ ಈ ರೇಟಲ್ಲಿ ಮಾರ್ಕೆಟಲ್ಲಿ. ಇದು ಚಾಲೆಂಜಿಂಗ್ ಪ್ರೈಸ್ ಇದು
ಚಾಲೆಂಜಿಂಗ್ ಪ್ರೈಸ್ ಅಂತ ಹೇಳ್ತಾ ಇದ್ದೀರಾ. ಸೊ ನೋಡ್ತಾ ಇರ್ಬೋದು ಒಳಗಡೆ ಇಂಟೀರಿಯರ್ ಆಗಲಿ ತುಂಬಾ ನೀಟ್ ಕಂಡೀಷನ್ ಆಗಿದೆ. ಬ್ಲೂ ಕಲರ್ ವೆಹಿಕಲ್ ಆಗಿರುತ್ತೆ ಸರ್. ಇನ್ನೊಂದು ಪ್ರೈಸ್ ಹೇಳಿ ಸರ್.
ಸರ್. ಇನ್ನೂ ನೆಗೋಷಿಯಬಲ್ ಆಗುತ್ತೆ ಬಂದು ಕೂತ್ಕೊಂಡ್ರೆ ನೀವು, ನಾನು ಹೇಳ್ತಾ ಇಲ್ಲ.
ಆನ್ ಟೇಬಲ್ ಬಂದ್ರೆ ಇನ್ನೂ ಕಮ್ಮಿ ಮಾಡ್ಕೊಡ್ತೀರಾ?
ಹೌದು, ಇನ್ನೂ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಆಸ್ಟಾ ಇದು.
ವೆಹಿಕಲ್ ಆಕ್ಸಿಡೆಂಟ್ ಫ್ರೀ, ಮತ್ತೆ ಮೀಟ್ರು ಓಡಿರೋದು ಜೆನ್ಯೂನ್ ಮೈಲೇಜ್.
ಹ್ಮ್ I twenty Asta one point ಇದು. ಸೊ ಟಾಪ್ ಎಂಡ್ ಮಾಡಲಿದ್ದು, ಪುಷ್ ಸ್ಟಾರ್ಟ್ ಬಟನ್ ಆಗಿರುತ್ತೆ ಈ ಗಾಡಿ.
ನಿಮಗೆ ಮೈಲೇಜು ಒಳ್ಳೆ ಮೈಲೇಜ್ ಕೊಡುತ್ತೆ ವೆಹಿಕಲ್, ಟ್ವೆಂಟಿ ಟೂ ಕೊಡುತ್ತೆ ಮೈಲೇಜ್.
ಹ್ಮ್
ಫ್ಯಾಮ್ಲಿಗೆ ತುಂಬ ಒಳ್ಳೆ ಗಾಡಿ.
ಸೂಪರ್ ಗಾಡಿ ಸರ್ ಇದು.
ಹೌದು,
ಕಲರ್ ಕೂಡ ತುಂಬಾ ಸಖತ್ತಾಗಿದೆ ಸರ್ ಇದು. ಬ್ಲೂ ಕಲರು, ರೇರ್ ಕಲರ್ ಇದು.
ರೇರ್ ನಿಮಗೆ ಸಿಗೋದು ಈ ಕಲರ್.
ಸೊ ಗಾಡಿ ತುಂಬಾ ಅಲ್ಟಿಮೇಟ್ ಆಗಿದೆ ಗಾಡಿ ಮಾತ್ರ ಇದು. ನಮಸ್ತೆ ಬಂಧುಗಳೇ, Mysore All In One Vlogs ಸ್ವಾಗತ. ನಾನು ನಿಮ್ ನವೀನ್ ಕುಮಾರ್ ಮಾತಾಡ್ತಾ ಇದ್ದೀನಿ, ಕನ್ನಡ ಹುಡುಗ. ಇವತ್ತೊಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ ಮಲ್ಟಿ ಬ್ರ್ಯಾಂಡ್ ಕಾರ್ ಶೋರೂಮ್ಗೆ, SLIVER LINE ಅಂತ. ಸೊ ಇವತ್ತು SLIVER LINE ಇವತ್ತು ಇಮ್ರಾನ್ ಸರ್ ಇಲ್ಲೇ ಇದ್ದಾರೆ, Irfan sir. Sir, welcome to our channel sir.
hi, Irfan ಅಂತ.
ಇರ್ಫಾನ್ ಅಂತ ಸರ್.
ಎಸ್, ನಮ್ಮ ಹತ್ರ ಈಗ ಟೋಟಲ್ ಇಲ್ಲೇ ಒಂದು ಸೆವೆಂಟಿ ಸೆವೆಂಟಿ ಫೈವ್ ವೆಹಿಕಲ್ಸ್ ಐತೆ.
ಎಷ್ಟು ಗಾಡಿಗಳಿದೆ ಸರ್ ನಿಮ್? ಓಕೆ, ಯಾವ ಗಾಡಿಗಳು, ಯಾವ ರೇಂಜಲ್ಲಿ ಗಾಡಿಗಳು ಸಿಗುತ್ತೆ ಸರ್ ನಿಮ್ಮ ಹತ್ರ?
ಹಾಂ, ನಿಮಗೆ ಒಂದು ಲಕ್ಷ ರೂಪಾಯಿಂದ ಹಿಡ್ದು ಒಂದು ಕೋಟಿ ಗಂಟನೂ ಐತೆ.
ಓಕೆ, ಅಷ್ಟು ರೇಂಜಲ್ಲಿ ಗಾಡಿಗಳು ಸಿಗುತ್ತೆ ನಿಮ್ಮ ಹತ್ರ.
ಎಲ್ಲ ಗಾಡಿಗಳ ರೇಂಜಲ್ಲಿ ಸಿಗತ್ತೆ.
ಓಕೆ, ಇವತ್ತು ಯಾವ ಗಾಡಿ ಇವಾಗ ಸಪೋಸ್ ಸ್ಟಾರ್ಟಿಂಗ್ ಇವಾಗ ಒಂದ್ ಲಕ್ಷ ಡೌನ್ ಪೇಮೆಂಟ್ ಮಾಡ್ತೀನಿ ಅಂತಾರೆ. ಸೊ ಆ ಥರ ಗಾಡಿಗಳೆಲ್ಲ ನಿಮಗೆ loan?
ಬರ್ಬೋದು, ಆರಾಮಾಗಿ ಬನ್ನಿ, ನಿಮ್ಮ ಖುಷಿಯಿಂದ ಬನ್ನಿ.
Okay
ಒಂದು ಲಕ್ಷ ರೂಪಾಯಿ, ಒಂದೂವರೆ ಲಕ್ಷ ಏನೈತೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಕೊಡ್ತೀನಿ, ಮೀಟರ್ ಗ್ಯಾರಂಟಿ ಕೊಡ್ತೀನಿ.
ಓಕೆ ಓಕೆ
ಮೇನ್ ಏನಂದರೆ ಆಕ್ಸಿಡೆಂಟ್ ನಮ್ಮ ಹತ್ರ ಏನು ಒಂದೂ ಆಕ್ಸಿಡೆಂಟ್ ಗಾಡಿ ಒಂದು ನಿಲ್ಸಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ.
accident free ಗಾಡಿಗಳು ಟೋಟಲ್ ಆಗಿರುತ್ತೆ. ಸೊ ಲೋನ್ ಫೆಸಿಲಿಟಿನೂ ಮಾಡ್ಕೊಡ್ತೀರಾ?
ಲೋನು ಮಾಡಿಸ್ಕೊಡ್ತೀವಿ.
ಓಕೆ,
ಇನ್ಶೂರೆನ್ಸ್ ಇಲ್ಲ ಅಂದರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಯಾವ ಥರ ಬೇಕು ಎಲ್ಲ ನಿಮಗೆ ಅನುಕೂಲ ಮಾಡಿಕೊಟ್ಟು ಕೊಡ್ತೀವಿ. ನಾವು ಬಂದು ಇಲ್ಲಿ ಮೂವತ್ತು ವರ್ಷ ಆಯಿತು.
ಓಹೋ, ಮೂವತ್ತು ವರ್ಷದಿಂದ ಇದ್ದೀರಾ.
ಮೂವತ್ತು ವರ್ಷದಿಂದ ಮೈಸೂರಲ್ಲಿ ಡೀಲಿಂಗ್ ಮಾಡ್ಕೊಂಡಿದ್ದೀವಿ.
ಓಕೆ ಓಕೆ
ದೇವ್ರ ದಯೆಯಿಂದ, ನಿಮ್ಮ ಎಲ್ಲ ಆಶೀರ್ವಾದದಿಂದ, ನಮ್ಮ ಕಸ್ಟಮರ್ ಆಶೀರ್ವಾದದಿಂದ ಎಲ್ಲ ಕಡೆಯಿಂದ ಚೆನ್ನಾಗೈತೆ ಬಿಸ್ನೆಸ್ಸು.
ಓಕೆ ಓಕೆ
ಇನ್ನೂ ನಮಗೆ ಸಪೋರ್ಟ್ ಬೇಕು,
ಖಂಡಿತ ಸರ್, ನಮ್ಮ ವೀಕ್ಷಕರು ನೋಡಿದವರು ಖಂಡಿತ ಬಂದು ಪರ್ಚೇಸ್ ಮಾಡ್ತಾರೆ. ಸೊ ನಮ್ಮ ಚಾನಲ್ ಮುಖಾಂತರ ಬಂದ್ರೆ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಡಿ ಅವರಿಗೆ, ರೀಸನಬಲ್ ರೇಟಲ್ಲಿ ಹಾಕೊಡಿ.
ಬರಲಿ. ನಿಮ್ಮ ನಿಮ್ಮ ಹೆಸರು ಹೇಳಿ, ನಿಮ್ಮ ಚಾನಲ್ ಹೆಸರು ಹೇಳಿ, ನಮ್ಮ ಕಡೆಯಿಂದ ಏನಾಗತ್ತೆ ನಮ್ಮ ಕಮಿಷನಲ್ಲಿ, ನಮ್ಮ ಕಮಿಷನಲ್ಲಿ ಪ್ಲಸ್ ಡಿಸ್ಕೌಂಟು ಅದು ಇದೆಲ್ಲ ಬಿಟ್ಟು ಇನ್ನೊಂದು ದೊಡ್ಡ ಮಾತು ಏನಂದರೆ ಗಾಡಿ ಒಳ್ಳೇದು ಬೇಕು.
ಓಕೆ, ಹ್ಞೂ ಗಾಡಿ ಒಳ್ಳೇದು ಬೇಕು, ಹೌದು.
ನೀವು ಗಾಡಿ ತೊಗೊಂಡ್ರೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ನಾಲ್ಕು ವರ್ಷನೂ ಇಟ್ಟಿರ್ತೀರ, ಐದು ವರ್ಷನೂ ಇಟ್ಟಿರ್ತೀರ.
ಹ್ಞೂ ಹೌದು. ಸೊ ಅಷ್ಟು ನೀಟ್
ಆಮೇಲೆ ಮೈಂಡ್ ಬರೋದು ಚೇಂಜ್ ಮಾಡೋಕೆ, ಆವಾಗಂಟ ನಾವು ನಿಮ್ಮ ಜೊತೆ ಇರ್ತೀವಿ.
ಹಾಂ ಇರ್ತೀವಿ. ಓಕೆ. ಸೊ ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಾರೆ. ಸೊ ಎಲ್ಲ ಗಾಡಿಗಳ ಬಗ್ಗೆ ಮಾಹಿತಿ ಕೊಡ್ತಾರೆ. ಇವರ ಬ್ರದರ್ ಒಬ್ರು ಇದ್ದಾರೆ ಇಲ್ಲೇ. ಸೊ ಎಲ್ಲ ಗಾಡಿಗಳ ಬಗ್ಗೆ ಮಾಹಿತಿ ಕೊಡ್ತಾರೆ, ಬನ್ನಿ ನೋಡೋಣ. ಸೊ ಮುಂದೆ ನೋಡ್ತಾ ಇರ್ಬೋದು ಹೋಂಡಾ ಸಿಟಿ ಇದೆ. ಡೀಟೇಲ್ ಹೇಳಿ ಸರ್.
ಸರ್, ಇದು Honda City two thousand twelve second owner vehicle, sedan vehicle, ಎಂಬತ್ತೆಂಟು ಸಾವಿರ ಓಡಿದೆ ಜೆನ್ಯೂನ್ ಆಗಿ.
ಹ್ಞೂ okay Okay. Petrol diesel sir?
Showroom maintain ಇದು. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಮತ್ತೆ ಇನ್ನೊಂದು ಏನಂದ್ರೆ, ನಮ್ ನವೀನ್ ಕಡೆ ಯೂಟ್ಯೂಬ್ ಕಡೆಯಿಂದ ಬಂದ್ರೆ ಮಾತ್ರ ಒಳ್ಳೆ ಡಿಸ್ಕೌಂಟ್ ಕೊಡ್ತಾ ಇದೀವಿ.
Okay. ಹ್ಞೂ ಹ್ಞೂ ಓಕೆ
ಇದು ನೋಡಿ, ನಾವು ಹಾಕಿರೋದು ರೇಟ್ ತ್ರೀ ಏಯ್ಟಿ ಫೈವ್ ಹಾಕಿದ್ದೀರ ಅಲ್ಲಿ.
ಓಕೆ.
ಆದ್ರೆ ನೀವು ಬಂದ್ರೆ ತ್ರೀ ಫಿಫ್ಟಿಯಲ್ಲಿ ಇನ್ನೂ ನೆಗೋಷಿಯಬಲ್, ಓನ್ಲಿ ಇನ್ನೂ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಮೂರು ಲಕ್ಷ ಐವತ್ತು ಸಾವಿರಕ್ಕಿಂತ ಇನ್ನೂ ನೆಗೋಷಿಯಬಲ್ ಆಗುತ್ತೆ. Super sir. So on table ಬಂದರೆ ಮೂರು ಲಕ್ಷ ಐವತ್ತು ಸಾವಿರಕ್ಕಿಂತ ಕಮ್ಮಿ ಆಗುತ್ತೆ. ಹೋಂಡಾ ಸಿಟಿ ಇದು ಪೆಟ್ರೋಲ್ ವೇರಿಯಂಟ್.
ಹೌದು, ಪೆಟ್ರೋಲ್.
ಸೊ ಬಾಡಿ ಲೈನ್ ಕೂಡ ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
Honda City I V tech ಇದು.
ಕಂಡೀಷನ್ ಮಾತ್ರ ತುಂಬಾ ನೀಟಾಗಿ ಮೇಂಟೈನ್ ಮಾಡೋರೆ.
ಓಕೆ. ಸೊ ಇಂಟೀರಿಯರ್ ಕೂಡ ನೋಡಿ, ತುಂಬ ನೀಟಾಗಿದೆ. ಲೆದರ್ ಸೀಟ್ಸ್ ಬರುತ್ತೆ ಇದಕ್ಕೆ, with air bag, with A B S ಇರುತ್ತೆ, ಸ್ಟೇರಿಂಗ್ ಕಂಟ್ರೋಲ್ ಸಿಸ್ಟಮ್ಸ್ ಇರುತ್ತೆ, ಪವರ್ ವಿಂಡೋಸ್ ಬರುತ್ತೆ ಇದಕ್ಕೆ.
ಸರ್, ಇದು ಬಂದು ನೋಡಿ, ನಿಮಗೆ ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾರದು ನಾವು.
ಓಕೆ
ನಿಮ್ಗೆ ನಾಲ್ಕು ಲಕ್ಷ, ನಾಲ್ಕು ಕಾಲು ಲಕ್ಷದಿಂದ ಕಡಿಮೆ ಬಜಾರಲ್ಲಿ ಸಿಗಲ್ಲ ವೆಹಿಕಲ್ ಇದು.
ಓಕೆ. ನೀವು ಮೂರುವರೆಕ್ಕಿಂತ ಕಮ್ಮಿ ಕೊಡ್ತಾ ಇದ್ದೀರಾ.
ಹನ್ನೆರಡು ಹನ್ನೆರಡು ಗಾಡಿ ನಿಮಗೆ ಲೋನ್ ಆಗುತ್ತೆ ಆರಾಮಾಗಿ ಟೂ ತೌಸಂಡ್ ಟ್ವೆಲ್ ಮಾಡಲ್ಗೆ.
ಓಕೆ ಹಾಂ ಓಕೆ. ಸೊ ಮೂರುವರೆಕ್ಕಿಂತ ಇನ್ನೂ ನೆಗೋಷಿಯಬಲ್ ಮಾಡ್ಕೊಡ್ತೀರಾ.
ಇನ್ನೂ ನೆಗೋಷಿಯಬಲ್ ಮಾಡ್ಕೊಡಿ ಬರೀ ನಿಮ್ಮ ಯೂಟ್ಯೂಬ್ ಕಡೆಯಿಂದ.
ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಬಂದರೆ ಮೂರುವರೆ ಲಕ್ಷಕ್ಕಿಂತ ಇನ್ನೂ ಆನ್ ಟೇಬಲ್ ಕಮ್ಮಿ ಆಗುತ್ತೆ.
ಹೌದು
Super sir. Number ಕೂಡ ನೋಡ್ತಾ ಇರ್ಬೋದು, two seven nine seven. So Maruti Swift ಇದೆ, V X A two thousand twenty ಅಂದರೆ ಎರಡು ಸಾವಿರದ ಇಪ್ಪತ್ತು ಮಾಡಲು, ಎಂಬತ್ತೈದು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿದೆ. ಸೊ ಗಾಡಿ ನೋಡ್ತಾ ಇರ್ಬೋದು, ತುಂಬ ನೀಟಾಗಿದೆ. ಸೊ ಡಿಮ್ಯಾಂಡೆಡ್ ಗಾಡಿ ಅಂತಲೇ ಹೇಳ್ಬೋದು, V X A petrol. So ಇದ್ರ ಆಸ್ಕಿಂಗ್ ಪ್ರೈಸ್ ಬಂದು ಆರು ಲಕ್ಷದ ಮೂವತ್ತು ಸಾವಿರ ಹೇಳ್ತಾ ಇದ್ದಾರೆ. ಸೊ ನೆಗೋಷಿಯಬಲ್ ಆಗುತ್ತೆ, ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ ಇದು, ಸಿಂಗಲ್ ಓನರ್ ಇದು ವಿ ಎಕ್ಸ್ ಐ. ಗಾಡಿ ನೋಡ್ತಾ ಇರ್ಬೋದು, ವೆಲ್ ಮೇಂಟೈನ್ ಆಗಿದೆ. ಸೊ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಸೊ ಇಂಟೀರಿಯರ್ ಕೂಡ ನೋಡ್ತಾ ಇರ್ಬೋದು. ಟಚ್ ಸ್ಕ್ರೀನ್ ಸಿಸ್ಟಮ್ ಬರುತ್ತೆ, air bag, A B S, defogger, steering mount control ಬರುತ್ತೆ. ಸೊ ಯಾರಾದರೂ Swift V X I petrol variant ಯಾರು ಹುಡುಕ್ತಾ ಇದ್ರೆ ಸಿಲ್ವರ್ ಲೈನ್ಗೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಆರು ಲಕ್ಷದ ಮೂವತ್ತು ಸಾವಿರ ಹೇಳ್ತಾ ಇದ್ದಾರೆ. ಸೊ ಆನ್ ಟೇಬಲ್ ಬಂದರೆ ಇನ್ನೂ ನೆಗೋಷಿಯಬಲ್ ಆಗುತ್ತೆ. ಮುಂದೆ ಒಂದು ಸ್ವಿಫ್ಟ್ ಡಿಸೈರ್ ಇದೆ, two thousand thirteen model. Sir detail ಹೇಳಿ ಸರ್.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಮೊಹಮ್ಮದ್ ರಫಿಯಿಂದ ಸಿಲ್ವರ್ ಲೈನಿಂದ ನಾನು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ನಿಮಗೆ ಡೀಟೇಲ್ಸ್ ಹೇಳ್ತೀನಿ.
ಓಕೆ
ಇದು Swift Dzire V D I ಇದು two thousand thirteen model, ಒಂದು ಲಕ್ಷ ಹನ್ನೆರಡು ಸಾವಿರ ಓಡೋಮೀಟರ್ ಓಡಿದೆ.
okay ಹ್ಞೂ ಓಕೆ single owner.
ಸಿಂಗಲ್ ಓನರ್ ಇದು, Single owner.
So V D ಅಂದ್ರೆ ಮಿಡ್ ವರ್ಷನ್ ಡೀಸೆಲ್ ಗಾಡಿ ಆಗಿರುತ್ತೆ.
ಹೌದು
ಓಕೆ, ಸೊ ಟೈರ್ ಕಂಡೀಷನ್ ಕೂಡ ನೋಡ್ತಾ ಇರ್ಬೋದು, ತುಂಬ ನೀಟಾಗಿದೆ. ಸೊ ಬಾಡಿ ಲೈನ್ ಕೂಡ ನೋಡಿ, ಒಂದು ಡೆಂಟ್ ಇಲ್ಲ, ಒಂದು ಸ್ಕ್ರಾಚ್ ಇಲ್ಲ, ಗಾಡಿ ತುಂಬ ನೀಟ್ ಕಂಡೀಷನ್ ಆಗಿದೆ. ವಿ ಡಿ I ಇದು ಡೀಸೆಲ್ ವೇರಿಯಂಟ್ ಆಗಿರುತ್ತೆ. ಸೊ ಮೈಲೇಜ್ ಅಂತೂ ಮಾತಾಡಂಗಿಲ್ಲ, ಟ್ವೆಂಟಿ ಪ್ಲಸ್ ಅಂತ ಆರಾಮ ಬರುತ್ತೆ. ಸೊ ಲೆದರ್ ಸೀಟ್ಸ್ ಕೂಡ ನೋಡ್ತಾ ಇರ್ಬೋದು, ಡ್ಯಾಶ್ ಬೋರ್ಡ್ ಕೂಡ ನೋಡ್ತಾ ಇರ್ಬೋದು. ಇಂಟೀರಿಯರ್ ತುಂಬಾ ನೀಟಾಗಿ ಮೇಂಟೈನ್ ಆಗಿದೆ ಗಾಡಿ. ಸರ್ ಇದ್ರ ಪ್ರೈಸ್ ಹೇಳಿ ಸರ್.
ಸರ್, ಇದು ನೋಡಿ, ಇದು ಬಂದು ಐದೂವರೆ ಲಕ್ಷ ಹಾಕಿದ್ದಾರೆ.
ಓಕೆ,
ನಿಮ್ಗೆ ಏನು ಫಿಕ್ಸ್ ಪ್ರೈಸ್ ಏನಿಲ್ಲ.
ಹಾಂ
ಇಲ್ಲಿ ಕಸ್ಟಮರ್ಗೆ ನಮಗೆ ಎಲ್ಲ ಇದು ಬೋರ್ಡ್ ಹಾಕಿರ್ತೀವಿ, ಎಲ್ಲರಿಗೂ ಒಂದೇ ಪ್ರೈಸ್, ಒಬ್ಬೊಬ್ರಿಗೆ ಒಂದೊಂದು ಪ್ರೈಸ್ ನಾವು ಹಾಕಲ್ಲ.
ಹ್ಞೂ ಓಕೆ, ಹಾಕಲ್ಲ.
ಹಾ, ನಿಮ್ಗೆ ಬಂದ್ರೆ ನೆಗೋಷಿಯಬಲ್ ಆಗುತ್ತೆ, ಮತ್ತೆ ಲೋನ್ ಆಗುತ್ತೆ ಈ ವೆಹಿಕಲ್ಗೆ ಆ ಹಂಡ್ರೆಡ್ ಪರ್ಸೆಂಟ್.
ಓಕೆ, ಅನ್ ಲೋನ್ ಆಗುತ್ತೆ. ಸೊ ಆದ್ರೆ ಮೇನು ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು.
ಹೌದು
ಸೊ ಐದು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಆನ್ ಟೇಬಲ್ ಬಂದ್ರೆ ಇನ್ನು ನೆಗೋಷಿಯಬಲ್ ಆಗುತ್ತೆ. ಗಾಡಿ ಮಾತ್ರ ತುಂಬಾ ನೀಟ್ ಕಂಡೀಷನ್ ಆಗಿದೆ, ನೋಡ್ತಾ ಇರ್ಬೋದು. V D I Swift Dzire ಇದು. So diesel variant. So tyre condition ನಾಲ್ಕು ಕೂಡ ತುಂಬಾ ನೀಟಾಗಿದೆ. ಸೊ ಇಂಟೀರಿಯರ್ ತುಂಬಾ ನೀಟಾಗಿದೆ. ಸಿಂಗಲ್ ಓನರ್ ಗಾಡಿ ಇದು. ಸೊ ಮತ್ತೊಂದು ಸ್ವಿಫ್ಟ್ ಡಿಸೈರ್ ಇದೆ, two thousand thirteen V D I second owner, ಬರೀ ತೊಂಬತ್ತು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿರುತ್ತೆ. ಸರ್ ಇನ್ನೂ ಡೀಟೇಲ್ ಹೇಳಿ ಸರ್.
ಸರ್, ಇದು Swift Dzire V D I diesel vehicle ಇದು.
ಹ್ಞೂ ಓಕೆ ಓಕೆ
ಇದು ಬಂದು ಏಯ್ಟಿ ನೈನ್ ತೌಸಂಡ್ ಓಡಿದೆ. ನಿಮ್ಗೆ asking price five lakh thirty thousand rupees ಇದೆ. ಇದು ನೆಗೋಷಿಯಬಲ್ ಆಗುತ್ತೆ, ಲೋನ್ ಆಗುತ್ತೆ.
ಓಕೆ ಲೋನ್ ಆಗುತ್ತೆ.
ಹೌದು
ಸೊ ಇದು ಕೆ ಟ್ವೆಲ್ ಅಂದರೆ ಮಡಿಕೇರಿ ಪಾಸಿಂಗ್, ಅಂದರೆ ಮಡಿಕೇರಿ ರಿಜಿಸ್ಟ್ರೇಷನ್ ಗಾಡಿ ಆಗಿರುತ್ತೆ ಇದು.
ಹೌದು.
ಸೊ ವೈಟ್ ಕಲರ್ ಇರುತ್ತೆ. ಸೊ ಇಂಟೀರಿಯರ್ ಕೂಡ ನೋಡ್ತಾ ಇರ್ಬೋದು. ಸೊ ವೆಲ್ ಮೇಂಟೈನ್ ಆಗಿದೆ. ಸೊ ಪ್ರೈಸ್ ಬಂದು ಆನ್ ಟೇಬಲ್ ಬಂದರೆ ಇನ್ನು ನೆಗೋಷಿಯಬಲ್ ಆಗುತ್ತೆ, ವಿತ್ ಲೋನ್ ಕೂಡ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಪೆಟ್ರೋಲ್ ಡೀಸೆಲ್ ವೇರಿಯಂಟ್ ಇದು. ಸೊ ವಿ ಡಿ ಐ ಗಾಡಿ ತುಂಬ ಕಂಡೀಷನ್ ಆಗಿದೆ, ನೋಡ್ತಾ ಇರ್ಬೋದು. ವೈಟ್ ಗಾಡಿ, Swift Dzire. So mileage ಅಂತ ಇದ್ರಲ್ಲಿ ಮಾತಾಡಂಗಿಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ಟ್ವೆಂಟಿ ಪ್ಲಸ್ ಮೈಲೇಜ್ ಬರುತ್ತೆ ಅಂತೂ.
Open ಮಾಡಪ್ಪ. ಹಾಂ, ಓಪನ್ ಆಗಿದೆ
So maintenance hundred percent free ಇರುತ್ತೆ ಇದು.
ಸೊ ಮುಂದೆ ಒಂದು ವರ್ನಾ ಫ್ಲೂಡಿಕ್ ಇದೆ, two thousand fourteen S X, so automatic ಇದು. ಸರ್ ಡೀಟೇಲ್ ಹೇಳಿ ಸರ್.
ಸರ್ ಇದು two thousand fourteen S X ಇದು ಆಟೋ ಆಟೋ ಗೇರ್ ಇದು ನಿಮಗೆ ಒಂದು ಲಕ್ಷ ಅರವತ್ತು ಸಾವಿರ ಐದು ಸಾವಿರ ಓಡಿದೆ.
ಹ್ಮ್
ಇದು ಬಂದು single owner, single owner.
ಓಕೆ, single owner ಅದು. Okay, so mag wheel ಕೂಡ ಶೋರೂಮ್ ಇಂದ ಬರುತ್ತೆ ಇದಕ್ಕೆ. So C R D diesel ಇದು. ಸೊ ಎಲಿಫೆಂಟ್ ಗ್ರೇ ಕಲರ್ ಇದು. ಸೊ ನೋಡ್ತಾ ಇರ್ಬೋದು, ವೆಲ್ ಮೇಂಟೈನ್ ಆಗಿದೆ. ಇದು ಆಟೋಮೆಟಿಕ್ ಇದು. So power steering, power windows, air bag ಬರುತ್ತೆ. ಸೊ ಬಾಡಿ ಲೈನ್ ಕೂಡ ನೋಡ್ತಾ ಇರ್ಬೋದು, ತುಂಬಾ ನೀಟಾಗಿದೆ. ಯಾಕಂದ್ರೆ ಸಿಂಗಲ್ ಓನರ್ ಇದು. ಕೆ ಜೀರೋ ಒನ್ ಅಂದ್ರೆ ಬೆಂಗಳೂರು ನೋಂದಾಯಿತ ಗಾಡಿ ಆಗಿರುತ್ತದೆ. ಸರ್ ಪ್ರೈಸ್ ಹೇಳಿ ಸರ್.
ಸರ್ ಇದು ಪ್ರೈಸ್ ಬಂದು ಆರು ಲಕ್ಷ ಆಸ್ಕಿಂಗ್ ಪ್ರೈಸ್ ಇರೋದು, ನಿಮಗೆ ನೆಗೋಷಿಯಬಲ್ ಆಗುತ್ತೆ ಆನ್ ಟೇಬಲ್, ಮತ್ತೆ ಲೋನ್ ಆಗುತ್ತೆ.
ಓಕೆ, ಆನ್ ಟೇಬಲ್ ಬಂದ್ರೆ ನೆಗೋಷಿಯಬಲ್ ಆಗುತ್ತೆ, ಲೋನು ಆಗುತ್ತೆ.
ಹೌದು.
Two thousand fourteen Verna Fluidic S X ಇದು. ಸೊ ಆಟೋ ಗೇರ್ ಇದು. ಸೊ ಬಾಡಿ ಲೈನ್ ಕೂಡ ನೋಡ್ತಾ ಇರ್ಬೋದು, ತುಂಬಾ ನೀಟಾಗಿದೆ ಗಾಡಿ, ಯಾಕಂದ್ರೆ ಸಿಂಗಲ್ ಓನರ್ ಇದು. ಸೊ ಮತ್ತೊಂದು ಗಾಡಿ ನೋಡ್ತಿರ್ಬೋದು, ಸ್ಕೋಡಾ ರ್ಯಾಪಿಡ್ ಇದೆ, two thousand seventeen second owner, ಬರೀ ಎಪ್ಪತ್ತೊಂಬತ್ತು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿದೆ, ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ. ಸರ್ ಡೀಟೇಲ್ ಹೇಳಿ ಸರ್ ಇನ್ನು.
ಇದು two thousand seventeen petrol second owner ಇದು.
ಹ್ಮ್ okay okay seventy nine thousand kilometre ಅಂದರೆ ಎಂಬತ್ತು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿದೆ.
ಇದು ಬಂದು ಎಂಬತ್ತು ಸಾವಿರ ಓಡಿದೆ vehicle, ಹಾಂ ಡ್ರೈವ್ ಆಗಿದೆ.
ಸೊ ಬಾಡಿ ಲೈನ್ ನೋಡ್ತಾ ಇರ್ಬೋದು, ತುಂಬಾ ರೆಡ್ ಕಲರ್ ಅಲ್ಲಿ ಇರುತ್ತೆ ಅದು, ಚೆರಿ ರೆಡ್ ಅಲ್ಲಿ, ತುಂಬಾ ನೀಟ್ ಕಂಡೀಷನ್ ಆಗಿದೆ. ಸರ್ ಪ್ರೈಸ್ ಹೇಳಿ ಸರ್ ಇದ್ರದ್ದು.
ಸರ್ ಇದು ಆಸ್ಕಿಂಗ್ ಪ್ರೈಸ್ ಬಂದು ನಿಮಗೆ ಏಯ್ಟ್ ಲ್ಯಾಕ್ ರುಪೀಸ್ ಇದೆ,
ಆನ್ ಟೇಬಲ್ ಬಂದ್ರೆ ನೆಗೋಷಿಯಬಲ್ ಆಗುತ್ತೆ.
ಹಾಂ ನೆಗೋಷಿಯಬಲ್ ಆಗುತ್ತೆ.
ಸೊ ಇಂಟೀರಿಯರ್ ಕೂಡ ನೋಡ್ತಾ ಇರ್ಬೋದು, ತುಂಬಾ ನೀಟ್ ಕಂಡೀಷನ್ ಆಗಿದೆ. ಸ್ಕೋಡಾ ರ್ಯಾಪಿಡ್ ಪೆಟ್ರೋಲ್ ವೇರಿಯಂಟ್ ಇದು. ಸೊ ಟಾಪ್ ಎಂಡ್ ಇದು.
ಹಾಂ
ಇಲ್ಲಿ ಎರಡೆರಡು I twenty ಇದೆ, ಟೂ ತೌಸಂಡ್ ಸಿಕ್ಸ್ಟೀನ್ ಒಂದಿದೆ, ಸೆವೆಂಟೀನ್ ಒಂದಿದೆ. ಇದು ಆರು ಲಕ್ಷದ ಹತ್ತು ಸಾವಿರ, ಇದು ಏಳು ಲಕ್ಷದ ಹತ್ತು ಸಾವಿರ, ಸಿಂಗಲ್ ಒಂದು. ಸರ್ ಡೀಟೇಲ್ ಹೇಳಿ ಸರ್.
ಹಾಯ್ ಫ್ರೆಂಡ್ಸ್, ಇದು ಸಿಕ್ಸ್ಟೀನ್, ಇದು ಸೆವೆಂಟೀನ್.
ಓಕೆ ಓಕೆ ಸೆವೆಂಟೀನ್ ಬೇಕಾ?
ಸಿಕ್ಸ್ಟೀನ್ ಬೇಕಾ ಸೆವೆಂಟೀನ್ ಬೇಕಾ ನೋಡ್ಕೊಳ್ಳಿ.
ಸಿಕ್ಸ್ಟೀನ್ ಡೀಟೇಲ್ ಹೇಳಿ ಸರ್.
ಸಿಕ್ಸ್ಟೀನ್ ಡೀಟೇಲ್ ನಿಮಗೆ ಇದು ಬಂದು two thousand sixteen second owner, ಆರು ಲಕ್ಷ ಹತ್ತು ಸಾವಿರ ಕೇಳ್ತವ್ರೆ.
ಹ್ಮ್ ಓಕೆ, ಒಂದು ಲಕ್ಷ ಓಡಿದೆ.
ಓಡೋಮೀಟರ್ ಒಂದು ಲಕ್ಷ ಓಡಿದೆ. ಹೌದು, ರೆಕಾರ್ಡೆಡ್ ಮೈಲೇಜ್.
ಸೊ ಗಾಡಿ ನೋಡ್ತಾ ಇರ್ಬೋದು, ವೆಲ್ ಮೇಂಟೈನ್ ಆಗಿದೆ. So leather seats, so so air bag, power steering, power windows ಬರುತ್ತೆ ಇದರಲ್ಲಿ. Back defogger. So ಇದು I twenty active S X version ಅಂದ್ರೆ ಟಾಪ್ ಎಂಡ್ ವರ್ಷನ್ ಆಗುತ್ತೆ. ಕೆ ಜೀರೋ ತ್ರೀ ಅಂದ್ರೆ ಬೆಂಗಳೂರು ನೋಂದಾಯಿತ ಗಾಡಿ ಆಗಿರುತ್ತೆ ಇದು. ಇದು ಟೂ ತೌಸಂಡ್ ಸೆವೆಂಟೀನ್, ಇದು ಆಕ್ಟಿವ್ I twenty, ಇದು ಎಸ್ ಎಕ್ಸ್. ಇದು ಕೆ ಜೀರೋ ಟು ಅಂದ್ರೆ ಬೆಂಗಳೂರು ನೋಂದಾಯಿತ ಗಾಡಿ ಆಗಿರುತ್ತೆ. ಸೊ ಇದು ಶೋರೂಮ್ ಮ್ಯಾಗ್ವಿಲ್ ಇದೆ. ಸೊ ಗಾಡಿ ಬಾಡಿ ಲೈನ್ ನೋಡ್ತಾ ಇರ್ಬೋದು, ತುಂಬಾ ನೀಟಾಗಿದೆ. ಇದ್ರದ್ದು ಇಂಟೀರಿಯರ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೋಡ್ತಾ ಇರ್ಬೋದು, ಟಚ್ ಸ್ಕ್ರೀನ್ ಇದೆ, power steering, power windows, defogger.
ಸೊ ಇಂಟೀರಿಯರ್ ಕೂಡ ತುಂಬ ನೀಟಾಗಿದೆ. ಸೊ ಇದು ಸಿಕ್ಸ್ ಲ್ಯಾಕ್ ಟೆನ್ ತೌಸಂಡ್ ಅಂದರೆ ಆರು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ದಾರೆ. ಸೊ ಇದು ಏಳು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ದಾರೆ.
ಏಳು ಲಕ್ಷ ಹತ್ತು ಸಾವಿರ.
ಆನ್ ಟೇಬಲ್ ಬಂದರೆ ಇನ್ನೂ ಕಮ್ಮಿ ಆಗುತ್ತೆ. ಸೊ ಎರಡಕ್ಕೂ ಕೂಡ ಲೋನ್ ಆಗುತ್ತೆ. ಲೋನ್ ಆಗುತ್ತಲ್ಲ sir?
ಇದು ನೋಡಿ, ಬರೀ ಅರವತ್ತೆರಡು ಸಾವಿರ ಓಡಿದೆ.
Sixty seven thousand kilometre driven ಆಗಿರುತ್ತೆ.
six sixty two thousand ಓಡಿದೆ.
ಓಕೆ, seventeen single owner.
ಸೆವೆಂಟೀನ್ ಸಿಂಗಲ್ ಓನರ್ ಇದು.
So ಮತ್ತೊಂದು ಗಾಡಿ I twenty Asta ಇದೆ, ಟೂ ತೌಸಂಡ್ ಟ್ವೆಂಟಿ ತ್ರೀ, ಬರೀ ಇಪ್ಪತ್ತೆರಡು ಸಾವಿರದ ಕಿಲೋಮೀಟರ್ ಓಡಿದೆ. ಸರ್ ಡೀಟೇಲ್ ಹೇಳಿ ಸರ್.
ಸರ್, ಇದು ಬಂದು I twenty Asta optional ಇದು, ವಿತ್ sun roof ಇರುತ್ತೆ ನಿಮಗೆ.
Okay ಓಕೆ
ಇದು ಬಂದು ನಿಮಗೆ ಇಪ್ಪತ್ತೆರಡು ಸಾವಿರ ಆರುನೂರು ಕಿಲೋಮೀಟರ್ ಓಡಿದೆ.
ಓಕೆ ಜಿನೇನಾ ಶೋರೂಮ್ ರೆಕಾರ್ಡಾ ಸರ್ ಇದು?
ಜಿನನ್ ಶೋರೂಮ್ ರೆಕಾರ್ಡೆಡ್ ಇದು.
ಓಕೆ
ಸರ್, ಇದು ಆಸ್ಕಿಂಗ್ ಪ್ರೈಸ್ ಇದು ten lakh twenty five thousand.
Okay
ಇದು ನೆಗೋಷಿಯಬಲ್ ಆಗುತ್ತೆ ನಿಮಗೆ.
ನೆಗೋಷಿಯಬಲ್ ಆಗುತ್ತೆ.
ಹೌದು.
ಸೊ ಲೋನ್ ಕೂಡ ಆಗುತ್ತೆ ಇದಕ್ಕೆ. I twenty ಅಷ್ಟೇ ಆಪ್ಷನಲ್ ಇದು, ವಿತ್ ಸನ್ರೂಫ್ ಬರುತ್ತೆ. ಸೊ ಬಾಡಿ ಲೈನ್ ಕೂಡ, ಯಾಕಂದ್ರೆ ಒಂದು ವರ್ಷದಲ್ಲಿ ಏನೂ ಆಗಿರಲ್ಲ, ಬಾಡಿ ಲೈನ್ ಕೂಡ ತುಂಬ ನೀಟಾಗಿದೆ. ಸೊ ಇಂಟೀರಿಯರ್ ಕೂಡ ನೋಡ್ತಾ ಇರ್ಬೋದು. ಸೊ ಇದು ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ.
ಯಾ ಎಲ್ಲಾರ್ದು ಗಾಡಿ ನಾನು ಮಾಡ್ತೀನಲ್ಲಪ್ಪ.
ಕೆ ಜೀರೋ ತ್ರೀ ಅಂದರೆ ಬೆಂಗಳೂರು ನೋಂದಾಯಿತ ವೆಹಿಕಲ್ ಆಗಿರುತ್ತೆ ಇದು. ಸೊ ಬಾಡಿ ಲೈನ್ ಕೂಡ ತುಂಬ ನೀಟಾಗಿದೆ.
ಹಾಂ, ಸಬ್ಕೆ ಗಾಡಿ ಹಂಗಾರ್ರಿ ನಾ ಆಮೆ ಸಬ್ಕೆ ಗಾಡಿ ಹಂಗೆ.
So take and drive condition ಆಗಿರುತ್ತೆ ಗಾಡಿ ಇದು. I twenty ಅಷ್ಟೇ ಆಪ್ಷನಲ್ ಇದು, ವಿತ್ ಸನ್ರೂಫ್ ಕೂಡ ಬರುತ್ತೆ. So price on table negotiable ಕೂಡ ಆಗುತ್ತೆ. ಸೊ ಮರ್ಸಿಡಿಸ್ ಬೆಂಜ್ ಇದೆ, two thousand fourteen G L A two hundred. Detail ಹೇಳಿ ಸರ್.
ಸರ್, ಇದು ಬಂದು two thousand fourteen, second owner, ನಿಮಗೆ ನೈಂಟಿ ತೌಸಂಡ್ ಡ್ರೈವನ್ ಆಗಿದೆ.
ಹ್ಞೂ ಹ್ಞೂ
Diesel vehicle, G L two hundred ಇದು.
okay ಹ್ಞೂ
ಆಸ್ಕಿಂಗ್ ಪ್ರೈಸ್ ಬಂದು ನಿಮಗೆ seventeen lakh fifty thousand rupees ಹೇಳ್ತಾವ್ರೆ.
Okay ಲೋನ್ ಆಗುತ್ತಾ ಸರ್ ಇದಕ್ಕೆ?
negotiable ಆಗುತ್ತೆ. ಹೌದು, ಲೋನ್ ಆಗುತ್ತೆ. Till date showroom maintain sir ಇದು.
ಇದು ಶೋರೂಮ್ ರೆಕಾರ್ಡ್ ಇದೆ.
Till date showroom maintain.
Super ಆಗಿದೆ ಸರ್ ಗಾಡಿ ಮಾತ್ರ. ಇದು ಸನ್ ರೂಫ್ ಕೂಡ ಬರುತ್ತೆ ಇದಕ್ಕೆ.
ಇದು ನಿಮಗೆ ಸನ್ರೂಫ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಡಬಲ್ ಸನ್ರೂಫ್ ಬರೋದು ಇದಕ್ಕೆ.
Double sun roof. So Mercedes Benz G L two hundred, G L A two hundred ಇದು ಸಿ ಡಿ ಐ. ಗಾಡಿ ಮಾತ್ರ ಕ್ಲಾಸ್ ಕಂಡೀಷನ್ ಆಗಿದೆ. ಸೊ ಇಂಟೀರಿಯರ್ ಕೂಡ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಪ್ಯೂರ್ ಲೆದರ್ ಸೀಟ್ಸ್ ಇರುತ್ತೆ. ಸೊ ಇಂಟೀರಿಯರ್ ಕೂಡ ನೋಡ್ತಾ ಇರ್ಬೋದು, ವೆಲ್ ಮೇಂಟೈನ್ ಆಗಿದೆ. ವಿತ್ ಶೋರೂಮ್ ರೆಕಾರ್ಡ್ ಇದೆ ಇದಕ್ಕೆ, ಸರ್ವಿಸ್ ಹಿಸ್ಟ್ರಿ ಇದೆ. ಸರ್ ನಮ್ಮ ಚಾನಲ್ ಮುಖಾಂತರ ಬಂದ್ರೆ ಡಿಸ್ಕೌಂಟ್ ಆಗುತ್ತಾ ಸರ್?
ಖಂಡಿತ. ದಯವಿಟ್ಟು ನೀವು ಬಂದು ಯೂಟ್ಯೂಬ್ ಕಡೆಯಿಂದ ಬಂದಿರೋದು, ನಿಮ್ಮ ಹೆಸರು ಹೇಳಿದ್ರೆ ದಯವಿಟ್ಟು ಒಳ್ಳೆ ಡಿಸ್ಕೌಂಟ್ ಮಾಡ್ಕೊಡ್ತೀವಿ ನಾವು.
Okay sir, thank you thank you. So Innova Crysta ಇದೆ, ಟೂ ತೌಸಂಡ್ ಟ್ವೆಂಟಿ ಟೂ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು, V variant two point four. Sir ಹೇಳಿ ಸರ್ ಡೀಟೇಲ್ ಸರ್.
ಸರ್, ಇದು ಬಂದು two thousand twenty two, single owner, only sixty nine thousand ಓಡಿದೆ ಗಾಡಿ.
ಹ್ಞೂ ಓಕೆ, ಇನೋವಾ ಕ್ರಿಸ್ಟಾ. ಸೊ ಇದ್ರ ಟೈರ್ ಕೂಡ ನೋಡ್ತಾ
ಇದರ್ ಬಿ.
ಇದು.
ಗೊತ್ತಾ price?
ಹೋಗಪ್ಪ,
Twenty four seventy five.
So body line ಕೂಡ ನೋಡ್ತಾ ಇರ್ಬೋದು, ತುಂಬಾ ವೆಲ್ ಮೇಂಟೈನ್ ಆಗಿದೆ. ಸೊ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇರುತ್ತೆ. Innova Crysta two point four V version ಇದು. ಸರ್, ಪ್ರೈಸ್ ಹೇಳಿ ಸರ್ ಇದ್ರದ್ದು.
Sir, ಇದು asking price twenty four lakh seventy five thousand negotiable ಅವ್ರೆ.
ಸೊ ಇನ್ನೂ ನೆಗೋಷಿಯಬಲ್ ಆಗುತ್ತೆ ನಿಮಗೆ. ಮತ್ತೊಂದು ಇನೋವಾ ಕ್ರಿಸ್ಟಾ ಇದೆ, two thousand nineteen Z variant. Sir, detail ಹೇಳಿ ಸರ್.
ಸರ್, ಇದು ಬಂದು two thousand nineteen single owner, ಬರೀ ಐವತ್ತು ಸಾವಿರ ಓಡಿದೆ ಗಾಡಿ.
ಹ್ಞೂ Okay,
Z version automatic vehicle.
Automatic ಇದು.
ಹೌದು, ಆಟೋ ಗೇರ್.
ಸೊ ಗಾಡಿ ನೋಡ್ತಾ ಇರ್ಬೋದು, ತುಂಬ ನೀಟ್ ಕಂಡೀಷನ್ ಆಗಿದೆ. ಸೊ ಟೈರ್ ಕಂಡೀಷನ್ ಕೂಡ ತುಂಬ ಚೆನ್ನಾಗಿದೆ. ಬಾಡಿ ಲೈನ್ ಕೂಡ ಒಂದು ಡೆಂಟ್ ಇಲ್ಲ, ಒಂದು ಸ್ಕ್ರಾಚ್ ಇಲ್ಲ, ನೋಡ್ತಾ ಇರ್ಬೋದು. ಸೊ ಇಂಟೀರಿಯರ್ ಕೂಡ ತುಂಬ ಲಕ್ಸುರಿ ಆಗಿದೆ. ಪ್ಯೂರ್ ಲೆದರ್ ಸೀಟ್ಸ್ ಇದೆ ಬ್ರೌನ್ ಕಲರಲ್ಲಿ. ಸೊ ಟಚ್ ಸ್ಕ್ರೀನ್ ಬರುತ್ತೆ ಇದಕ್ಕೆ. ಸರ್, ಇದ್ರ ಪ್ರೈಸ್ ಹೇಳಿ ಸರ್.
ಸರ್, ಇದು ಆಸ್ಕಿಂಗ್ ಪ್ರೈಸ್ ಬಂದು ಟ್ವೆಂಟಿ ಫೈವ್ ಲ್ಯಾಕ್ ರುಪೀಸ್ ಹೇಳ್ತವ್ರೆ, ಇಪ್ಪತ್ತೈದು ಲಕ್ಷ.
ಓಕೆ ಓಕೆ ಇಪ್ಪತ್ತೈದು ಲಕ್ಷ ಹೇಳ್ತಾ ಇದ್ದಾರೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ.
ನಿಮಗೆ ಇದು ನೆಗೋಷಿಯಬಲ್ ಆಗುತ್ತೆ.
ಸೊ ಸಿಂಗಲ್ ಓನರ್ ಇದು, ಆಟೋಮೆಟಿಕ್ ಇದು,
ಹೌದು.
two point eight Z version ಇದು, ಅಂದರೆ ಟಾಪ್ ಎಂಡ್ ಬರುತ್ತೆ ಇದು. ಸೊ ಕ್ರೆಟಾ ಇದೆ, two thousand twenty S X optional ಇದು, ವಿತ್ ಸನ್ ರೂಫ್ ಬರುತ್ತೆ. ಸೊ ಒಂದು ಲಕ್ಷದ ಐದು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿದೆ. ಸರ್, ಡೀಟೇಲ್ ಹೇಳಿ sir.
ಇದು ಬಂದು single owner with sun roof, two thousand twenty, ಒಂದು ಲಕ್ಷ ಓಡಿದೆ.
With sun roof. ಹ್ಞೂ ಓಕೆ, ವಿತ್ ಡೀಸೆಲ್ ಅಲ್ಲ ಸರ್ ಇದು?
ಹೌದು, ಡೀಸೆಲ್,
ಸೊ ಗಾಡಿ ನೋಡ್ತಾ ಇರ್ಬೋದು, ತುಂಬ ನೀಟಾಗಿದೆ.
ವೈಟ್ ಕಲರ್ ವೆಹಿಕಲ್.
ಸೊ ಆಸ್ಕಿಂಗ್ ಪ್ರೈಸ್ ಬಂದು ಹದಿನಾರು ಲಕ್ಷದ ಇಪ್ಪತ್ತೈದು ಸಾವಿರ, ಅಂದರೆ sixteen lakh twenty five thousand ಹೇಳ್ತಾ ಇದ್ದಾರೆ. ಆನ್ ಟೇಬಲ್ ಬಂದರೆ ನೆಗೋಷಿಯಬಲ್ ಆಗುತ್ತೆ. ಎಸ್ ಎಕ್ಸ್ ಆಪ್ಷನಲ್ ಇದು. ಸೊ ನೋಡ್ತಾ ಇರ್ಬೋದು ಇಂಟೀರಿಯರು, ಸೊ ತುಂಬ ನೀಟ್ ಕಂಡೀಷನ್ ಆಗಿದೆ ಇದು.
ಹಾ,
ಕ್ರೆಟಾ ಹುಡುಕ್ತಿರೋರು ನೋಡಿ, ಇಲ್ಲಿದೆ, ಸಿಲ್ವರ್ ಲೈನಲ್ಲಿ ಇದೆ.
पीछे के लिए ನಕೋ.
ವಿತ್ ಸನ್ ರೂಫ್ ಕೂಡ ಬರುತ್ತೆ ಇದಕ್ಕೆ.
हाँ, अंधेरा. हाँ,
ಸೊ ವೆಲ್ ಮೇಂಟೈನ್ ಆಗಿರುತ್ತೆ, ಟೇಕ್ ಅಂಡ್ ಡ್ರೈವ್ ಕಂಡೀಷನ್ ಆಗಿರುತ್ತೆ ಇದು.
ಅದು ಕ್ಯೂ ಕರೆಂಟ್ ಇಲ್ಲಾಗ.
ಡಿಮ್ಯಾಂಡೆಡ್ ಗಾಡಿ ಅಂತಾನೆ ಹೇಳ್ಬೋದು ಇದು. Mahindra X U five hundred ಇದೆ, W ten two thousand fifteen with sun roof, ಬರೀ ಎಂಬತ್ತು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿದೆ. ಹೇಳಿ ಸರ್.
ಸರ್, ಇದು two thousand fifteen single owner, ಎಂಬತ್ತು ಸಾವಿರ ಓಡಿದೆ, ವಿತ್ ಸನ್ ರೂಫ್ ಇದೆ ವೆಹಿಕಲ್.
ಓಕೆ, sir ಶೋರೂಮ್.
ಎಂಬತ್ತು ಸಾವಿರ ಜೆನ್ಯೂನ್ recorded mileage ಓಡಿರೋದು ಇದು. ಆ, ಅಷ್ಟೇ ಕಿಲೋಮೀಟರ್ ಓಡಿರೋದು.
ಸೊ ಟೈರ್ ಕಂಡೀಷನ್ ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಗಾಡಿ ನೋಡಿ ಸೂಪರ್ ಆಗಿದೆ. X U five hundred W ten variant ಆಗಿರುತ್ತೆ ಇದು, ವಿತ್ ಸನ್ ರೂಫ್ ಕೂಡ.
ಸೊ ಗಾಡಿ ಮಾತ್ರ ಒಳಗಡೆ ನೋಡ್ತಾ ಇರ್ಬೋದು, ಇಂಟೀರಿಯರು ವೆಲ್ ಮೇಂಟೈನ್ ಆಗಿದೆ ಇದು. ಸರ್ ಪ್ರೈಸ್ ಹೇಳಿ ಸರ್.
ಸರ್, ಇದು ಆಸ್ಕಿಂಗ್ ಪ್ರೈಸ್ ಹನ್ನ ಹನ್ನೊಂದು ಲಕ್ಷ ಹೇಳ್ತಾವ್ರೆ, ಲೆವೆನ್ ಲ್ಯಾಕ್ ರುಪೀಸ್.
ಓಕೆ,
ನಿಮಗೆ ಬಂದರೆ ಇನ್ನೂ ಮುಂದೆ ನೆಗೋಷಿಯಬಲ್ ಆಗುತ್ತೆ.
ಇನ್ನೂ ನೆಗೋಷಿಯಬಲ್ ಆಗುತ್ತೆ ಸರ್. ಲೋನ್ ಆಗುತ್ತೆ ಸರ್ ಇದಕ್ಕೆ?
ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ.
ಸೊ ಡಬ್ಲ್ಯೂ ಟೆನ್ ಗಾಡಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ನಾಲ್ಕುವೆ ಬ್ರಿಡ್ಜ್ಸ್ಟೋನ್ದು. Mahindra X U V five hundred. So ಮತ್ತೊಂದು ಗಾಡಿ ನೋಡ್ತಾ ಇರ್ಬೋದು, ಮಾರುತಿ ಸುಜುಕಿ ಬ್ರೆಜಾ ಇದೆ, Z A two thousand seventeen eighteen. Sir detail ಹೇಳಿ ಸರ್.
ಸರ್, ಇದು ಬಂದು two thousand seventeen eighteen, second owner, Z D top end vehicle ಇದು.
Okay ಹ್ಞೂ ಓಕೆ,
ಒಂದು ಲಕ್ಷ ಓಡಿದೆ ರೆಕಾರ್ಡೆಡ್ ಮೈಲೇಜ್, ಜಿನ್ನೆ ನೋಡಿರೋದು ವೆಹಿಕಲ್.
ಝೆಡ್ ಎ ಅಲ್ಲ ಸರ್ ಇದು?
ಹೌದು, Top end vehicle.
ಟಾಪ್ ಎಂಡ್ ಇದು. So Brezza elephant grey colour ಇದು. ಬ್ರೆಜಾ ಎಲ್ಲೂ ಗಾಡಿ ಸಿಗ್ತಾ ಇಲ್ಲ, ಸಿಗುತ್ತೆ ಅದರ ರೇರು.
Eight lakh fifty thousand negotiable.
ಬಟ್ ಸರ್ ಪ್ರೈಸ್ ಹೇಳಿ ಸರ್.
ಸರ್, ಇದು ಬಂದು ಎಂಟೂವರೆ ಲಕ್ಷ ಹೇಳ್ತವ್ರೆ, ನೆಗೋಷಿಯಬಲ್ ಆಗುತ್ತೆ.
ಓಕೆ, ಎಂಟೂವರೆ ಲಕ್ಷಕ್ಕಿಂತ ಲೋನ್ ಆಗುತ್ತೆ ಸರ್?
ಹೌದು, ಲೋನ್ ಆಗುತ್ತೆ.
ಸೊ ಬಾಡಿ ಲೈನ್ ಕೂಡ ತುಂಬ ನೀಟಾಗಿದೆ. ಜೆಡ್ ಎ ಇದು two thousand seventeen eighteen Brezza diesel ಗಾಡಿ ಇದು. ಸೊ ಮೈಲೇಜ್ ಅಂತೂ ಮಾತಾಡೋಂಗಿಲ್ಲ, ಮೈಲೇಜ್ಗಳ ರಾಜ ಅಂತಾನೆ ಹೇಳ್ಬೋದು ಇದಕ್ಕೆ. ಸೊ ಎಲ್ಲ ಗಾಡಿಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್, thank you.
ಧನ್ಯವಾದ ಫ್ರೆಂಡ್. ದಯವಿಟ್ಟು ನಮ್ಮ ನವೀನ್ ಅವ್ರ ಯೂಟ್ಯೂಬ್ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡಿ, ಸಿಲ್ವರ್ ಲೈನ್ಗೆ ಭೇಟಿ ಕೊಡಿ. ತುಂಬ ಒಳ್ಳೆ ಪ್ರೈಸಲ್ಲಿ ನಾವು ಗಾಡಿಗಳು ಕೊಡ್ತೀವಿ ನಿಮಗೆ.
ಚಾಲೆಂಜಿಂಗ್ ಪ್ರೈಸಲ್ಲಿ ಕೊಟ್ಟಿದ್ದಾರೆ. ಇನ್ನೂ ಎರಡು ಗಾಡಿ ಇದೆ, ಸೊ ಚಾಲೆಂಜಿಂಗ್ ಪ್ರೈಸಲ್ಲಿ ತೋರಿಸ್ತೀನಿ. ಇನ್ನು ಮೈಸೂರು ಆಲ್ ಇನ್ ಒನ್ ಬ್ಲಾಗ್ಸ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬಾ ಜನ ವೀಡಿಯೋಸ್ ನೋಡ್ತಾ ಇದ್ದಾರೆ, ಬಟ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ನಮಸ್ಕಾರ.
Bye friends.
ನಮಸ್ಕಾರ.